ಪೆಟ್ಟು ಬಿದ್ದು ರಕ್ತಸ್ರಾವವಾಗಿ ಮೂರ್ಛೆ ಹೋದಳು. ವಿಷಯ ತಿಳಿದ ಸೈನಿಕರು ರಾಣಿಯನ್ನು ಅರಮನೆಗೆ ಕರೆದುಕೊಂಡು ಹೋಗಿ ಕೋಣೆಯಲ್ಲಿ ಮಲಗಿಸಿ ಮಜೂರಿ ಮಾಡುತ್ತಾರೆ. ವಿಷಯ ತಿಳಿದ ರಾಜ ತನ್ನ ಮಗಳನ್ನು ನೋಡಲು ಕೋಣೆಯತ್ತ ಧಾವಿಸಿ ಬಂದನು.
ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟು, ಹಾರರ್ ಮೂವಿ ಅಲ್ಲ.
Music and the movie was really good.
His acting, especially performance ನೀವು ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ.
ಪ್ರಜ್ವಲ್ ದೇವರಾಜ್ ನಟನೆಯ ಬಹುನಿರೀಕ್ಷಿತ ಕನ್ನಡದ ಸಿನಿಮಾ ರಾಕ್ಷಸ ಇಂದು ತೆರೆಗೆ ಅಪ್ಪಳಿಸಿದೆ. ರಾಜ್ಯಾದ್ಯಂತ ಬಿಡುಗಡೆಗೊಂಡಿರುವ ಚಿತ್ರವನ್ನ ಪ್ರೇಕ್ಷಕರು ಫುಲ್ ಮಾರ್ಕ್ಸ್ ನೀಡಿದ್ದಾರೆ. ಈ ಹಿಂದೆ ಮಮ್ಮಿ, ದೇವಕಿ ಅಂತ ಹಾರರ್ ಚಿತ್ರಗಳನ್ನ ನಿರ್ದೇಶಿಸಿದ್ದ ಲೋಹಿತ್ ಎಚ್ ಅವರು ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರಕ್ಕೆ ಅಜನೀಶ್ ಲೋಕನಾಥ್ ಅವರ ಸಂಗೀತವಿದೆ. ನಾಯಕ ಪ್ರಜ್ವಲ್ ದೇವರಾಜ್ ಅವರು ಪೊಲೀಸ್ ಅಧಿಕಾರಿಯಾಗಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರ ಎರಡು ಭಾಗದಲ್ಲಿ ಸಿದ್ಧಗೊಂಡಿದ್ದು, ಇದು ಎರಡನೆಯ ಭಾಗದ ಕತೆ. ಆಂಧ್ರಪ್ರದೇಶದ ಲಂಬಾಣಿ ತಾಂಡದಲ್ಲಿ ಓರ್ವ ಆರೋಪಿಯನ್ನ ಹಿಡಿಯೋದ್ರೊಂದಿಗೆ ಈ ಚಿತ್ರಕಥೆ ಆರಂಭವಾಗುತ್ತೆ. ಸಿಎಸ್ಆರ್ ಠಾಣೆಯ ಪ್ರಕರಣವೊಂದರಲ್ಲಿ ಬೇಕಾಗಿದ್ದ ಆರೋಪಿಯನ್ನು ಹಿಡಿಯಲು ಪೊಲೀಸರು ಹಿಂದೇಟು ಹಾಕುತ್ತಾರೆ. ಕ್ರಿಮಿನಲ್ಗಳಿಂದ ಕೂಡಿದ ಊರಿಗೆ ಯಾರೂ ಕಾಲಿಡಲು ಭಯಪಡ್ತಾರೆ. ಅಂತ ಊರಿಗೆ ಹೋಗಬಲ್ಲ ಏಕೈಕ ಅಧಿಕಾರಿಯಾಗಿ ಇನ್ಸ್ಪೆಕ್ಟರ್ ಸತ್ಯ ಅವರು ಕಾಣಿಸಿಕೊಂಡಿದ್ದಾರೆ. ಆದರೆ ಆತ ಕೆಲಸ ಬಿಟ್ಟು 2 ವರ್ಷಗಳಾಗಿರುತ್ತೆ. ಹಿರಿಯ ಅಧಿಕಾರಿಯ ಮಾತಿಗೆ ಬೆಲೆ ಕೊಟ್ಟು ಸತ್ಯ ಆರೋಪಿಯನ್ನ ಹಿಡಿಯಲು ಹೋಗುತ್ತಾರೆ. ಇದು ಚಿತ್ರದ ಕತೆ ಆರಂಭವಾಗುವ ಸನ್ನಿವೇಶ. ಇನ್ನು ಚಿತ್ರಕ್ಕೆ ಅಜನೀಶ್ ಲೋಕನಾಥ್ ಅವರ ಸಂಗೀತ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಚಿತ್ರವನ್ನ ವಿಭಿನ್ನ ರೀತಿಯಲ್ಲಿ ಚಿತ್ರೀಕರಿಸಲಾಗಿದ್ದು, ಚಿತ್ರವನ್ನ ನೋಡಿದ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಅಷ್ಟಕ್ಕೂ ಚಿತ್ರವನ್ನ ನೋಡಿದ ಪ್ರೇಕ್ಷಕರು ಹೇಳಿದ್ದೇನು ನೋಡೋಣ ಬನ್ನಿ.
His acting, especially performance ನೀವು ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಮೋನೋ ಆ್ಯಕ್ಟಿಂಗ್ ಥರ ಇದೆ. The entire film is on his shoulders. So ದಯವಿಟ್ಟು ಬಂದು ಈ ಎಕ್ಸ್ಪೀರಿಯನ್ಸ್ನ. ಆ್ಯಂಡ್ ಅಜ್ನೀಶ್ ಅವ್ರದ್ದು ಮ್ಯೂಸಿಕ್, ಓ ಮೈ ಗಾಡ್, ಆ ಒಂದೊಂದು ಸೀನ್ಗೆ ಆ ಒಂದು ಕುತೂಹಲ ಆಗಲಿ, ಇಲ್ಲಾಂದರೆ ಆ ಒಂದು ಹಾರರ್ ಎಲಿಮೆಂಟ್ನ ಹೆಂಗೆ ಕಾಂಪ್ಲಿಮೆಂಟ್ ಮಾಡಿದ್ದಾರೆ ಅಂದರೆ, ಆ ಇಬ್ಬರು ಹೀರೋಸ್ ಇದ್ದಾರೆ, ಪ್ರಜ್ವಲ್ ಅವರು ಆ್ಯಂಡ್ ಅಜ್ನೀಶ್. ಸೊ ದಯವಿಟ್ಟು ಬಂದು ನೋಡಿ, ಥಿಯೇಟರಲ್ಲೇ ಬಂದು ನೋಡಿ. Thank you.
ಬಹುತೇಕ ಸೀನ್ಸ್ಗಳಲ್ಲಿ ಅವರೊಬ್ಬರೇ ಇಮ್ಯಾಜಿನ್ ಮಾಡ್ಕೊಂಡು ಆಕ್ಟ್ ಮಾಡಬೇಕಾಗಿರೋ ಸಂದರ್ಭ ಆಕ್ಚುಲಿ
ಹೌದು, see, this the first time it's a horror time loop. So ಕೆಲವು ಸತಿ ಅರ್ಥ ಆಗಲ್ಲ, ಅದಕ್ಕೆ ಎರಡು ಸತಿ ಬಂದು ನೋಡಬೇಕಾಗಿರುತ್ತೆ, because this kind of a concept has never been done before. So please do come.
ಹೇಗೆ ಅನಿಸ್ತು ಮ್ಯಾಮ್ ನಿಮಗೆ ನೋಡುವಾಗ ಅಂದ್ರೆ?
ನಾನು ಅದೇ ಹೇಳ್ತಾ ಇದ್ದೀನಿ, ನಾನು ಆಗಲೇ ಎರಡು ಸತಿ ನೋಡಿದ್ದೀನಿ. ಆ್ಯಂಡ್ ನಾನು ಪ್ರಜ್ವಲ್ ಅವ್ರ ಕೈ ನಾವು ಒಂದು ಸತಿ ಬಿಟ್ಟಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಕಪಲ್ಸ್ ಜೊತೆ ಬಂದು ನೋಡಿ, ಇನ್ನೂ ಮಜಾ ಸಿಗುತ್ತೆ. <laughs> Thank you.
Music and the movie was really good. The action and the concept, we really liked it. Thank you.
She's the main actor.
ತುಂಬ ಚೆನ್ನಾಗಿತ್ತು. ನನಗೆ ತುಂಬ ಖುಷಿ ಆಯಿತು. ನನಗೆ ಸ್ಕ್ರೀನಲ್ಲಿ ನೋಡಿ ಎಲ್ಲ. ನನಗೆ ಹಾರರ್ ಮೂವಿ ತುಂಬ ಇಷ್ಟ.
ಎಲ್ಲರೂ ಬನ್ನಿ, ನೋಡಿ, ಎಂಕರೇಜ್ಮೆಂಟ್ ಕೊಡಿ. Full time entertainment movie. Thank you.
First half ಚೆನ್ನಾಗಿದೆ, ಎರಡು ಹಾಫ್ ತಲೆ ಕೆಡಿಸುತ್ತೆ. ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಫಿಲಮ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್ ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ.